ಸೊ ಇವಾಗ ನೀವು ಬೇಕಾದಷ್ಟು ಟ್ರಿಪ್ ಪ್ಲಾನ್ ಮಾಡಿದೀರಾ, ಹೋಗಿದ್ದೀರಾ, ಬಂದಿದ್ದೀರಾ. ಸೊ ಹೆಂಗಿರುತ್ತೆ ಒಂದು ಈಗ ನಾನು ಇವಾಗ ಟ್ರಿಪ್ ಪ್ಲಾನ್ ಮಾಡ್ಬೇಕಪ್ಪ, ನಾನು ಹೋಗ್ಬೇಕು ಇವಾಗ. ಓಕೆ, ನಾನು ಇದಕ್ಕಿದ್ದಂಗೆ ನಂಗೆ ಈ ಪಾಡ್ಕಾಸ್ಟ್ ಆದ್ಮೇಲೆ ನನಗೆ ಇನ್ಸ್ಪಿರೇಷನ್ ಬಂತು, ನಾವು ನನಗೂ ಓಕೆ ನಾನು ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ. How should I start? ಏನೇನ್ ಪ್ರಾಸೆಸ್ ಆಗುತ್ತೆ, ಏನೇನ್ ಮಾಡ್ಬೇಕು, ಹೆಂಗೆ?
ಓಕೆ, ಫಸ್ಟ್ ಬೈಕ್ ಎನಿವೇಸ್ ಓಡ್ಸಕ್ ಬರುತ್ತೆ. ಗೇರ್ಸ್ ರೆಡಿ ಮಾಡ್ಕೊಳ್ಳಿ. Full face helmet compulsory, jacket, hand gloves, knee guard. Pant ಇಲ್ಲ ಅಂದ್ರೂ ಪರವಾಗಿಲ್ಲ, ರೈಡಿಂಗ್ ಪ್ಯಾಂಟ್ ಅದಿಲ್ಲ ಅಂದ್ರೂ ಪರವಾಗಿಲ್ಲ, ನೀ ಗಾರ್ಡ್ ಕಂಪಲ್ಸರಿ. ಆಂಕಲ್ ಗಿಂತ ಮೇಲ್ ಬರೋ ಬೂಟ್ಸ್ ಕಂಪಲ್ಸರಿ. ಇದೆಲ್ಲ ನಮಗ ಒಂಥರ ಯೂನಿಫಾರ್ಮ್ ಇದ್ದಂಗೆ ಬೈಕರ್ಸ್ಗೆ. ಬಿದ್ರು ಎದ್ರು ಏನು ಡ್ಯಾಮೇಜ್ ಆಗ್ಬಾರ್ದು ಬಾಡಿಯಲ್ಲಿ, ಸೇಫ್ಟಿಗೋಸ್ಕರ. ಇದಿಷ್ಟ ಆದ್ಮೇಲೆ ಲಗೇಜು. ಇವಾಗ ಒಂದ್ 10 ದಿನ ಹೋಗ್ತಾ ಇದೀರಾ ಅಂತ ಇಟ್ಕೊಳ್ಳೋಣ. 10 ದಿನಕ್ಕೆ 5 ದಿನ ಇಲ್ಲ 4 ದಿನಕ್ಕಾಗ ಬಟ್ಟೆ ಅಷ್ಟೇ ಇಟ್ಕೋಬೇಕು. ಯಾಕಂದ್ರೆ ನೀವ್ ಇಡೀ ಜರ್ನಿನ ರೈಡಿಂಗ್ ಗೇರ್ಸ್ ಅಲ್ಲೇ ಮುಗಿಸಿರ್ತೀರಾ. ಪ್ಯಾಂಟ್ ಇದ್ರಂತೂ ನಾನಂತೂ ಒಂದು ಆಲ್ಮೋಸ್ಟ್ ನೇಪಾಲ್ ರೈಡ್ ಒಂದ್ ತಿಂಗಳು ರೈಡ್ ಅಲ್ಲಿ ಒಂದೇ ಪ್ಯಾಂಟು, ಬಟ್ಟೆನೆ ತಗೊಂಡೋಗಲ್ಲ ನಾನು. ಸೊ ಪ್ಯಾಂಟ್ ಇದ್ಬಿಟ್ರೆ ಇನ್ನ ಉತ್ತಮ. ಟ್ರೆಕ್ಕಿಂಗು ಆಗುತ್ತೆ, ರೈಡಿಂಗು ಆಗುತ್ತೆ, 2 in 1. So if in case ಎಲ್ಲಾದ್ರೂ ಹೋಯ್ತೀನಿ ಅಂದ್ರೆ ಒಂದ್ ಜೀನ್ಸ್ ಪ್ಯಾಂಟ್ ಇಟ್ಕೊಳ್ಳಿ, ಒಂದ್ 4 ಶರ್ಟ್ ಇಟ್ಕೊಳ್ರಿ, ರಾತ್ರಿ ಒಗ್ದಾಕ್ರಿ, ಬೆಳಗ್ಗೆ ಹಾಕಳ್ರಿ. ಸಿಂಪಲ್.
ಒಣಗಿರುತ್ತಾ?
ಒಣಗಿಲ್ಲ ಅಂದ್ರೂ ಹಾಕೊಂಡ್ ಹೋಗ್ತಾ ಇರೋದು.
ಹಂಗೆ ಹಾಕೊಳ್ಳೋದು. ಆಗ ಬೈಕಲ್ಲಿ ಬರ್ರ ಅನ್ನೋದಕ್ಕೆ ಅದು ಒಣಕೊಂಡು
2 ನಿಮಿಷ ಜಾಕೆಟ್ ಜಿಪ್ ಓಪನ್ ಮಾಡ್ಬಿಟ್ಟು ಹೋದ್ರೆ ಒಣಗೋಗ್ಬಿಡುತ್ತೆ. ಸಿಂಪಲ್ ಅದು.
ಸೂಪರ್.
ಜೆರ್ಸಿ ಮೆಟೀರಿಯಲ್ ತಗೊಂಡ್ ಹೋಗ್ಬಿಟ್ರೆ ಉತ್ತಮ.
ಇದು ಆಕ್ಚುಲಿ ಚೆನ್ನಾಗಿರೋದು. ಮೀಮ್ ಹಾಕೋದೇ ಬೇಡ, ನಾನೇ ಹೇಳ್ಬಿಟ್ಟೆ ಇಲ್ಲಿ.
ಜೆರ್ಸಿ ಮೆಟೀರಿಯಲ್ ತಗೊಂಡೋದ್ರೆ ಬೆಸ್ಟ್. ಕಾಟನ್ ಎಲ್ಲ ಅಂದ್ರೆ ಒಣಗದ್ ಲೇಟ್ ಅಫ್ಕೋರ್ಸ್. ಸೊ ಜೆರ್ಸಿ ಅಂದ್ರೆ ಒಣ್ಕೊಂಡ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಬಟ್ಟೆ ತಗೊಳ್ಳಿ. ಆಮೇಲೆ ಟೂಲ್ ಕಿಟ್ ಗಳು ತಗೊಳ್ಳಿ, ಇಂಪಾರ್ಟೆಂಟ್. ಗಾಡಿ ಪಂಚರ್ ಆದ್ರೆ ಪಂಚರ್ ಕಿಟ್ ಬೇಕು.
ಆಮೇಲೆ ಬೇಸಿಕ್ ಮೆಕ್ಯಾನಿಕ್ಸ್ ಒಂಚೂರು ಕಲ್ತ್ಕೊಂಡಿರ್ಬೇಕಲ್ವಾ?
100% ಕಲ್ತ್ಕೋಬೇಕು.
ಏನೇನ್ ಕಲ್ತ್ಕೋಬೇಕು ಅದ್ರಲ್ಲಿ?
ಪಂಚರ್ ಹಾಕೋದ್ ಕಲ್ತ್ಕೋಬೇಕು, ಚೈನು ಲೂಪ್ ಮಾಡಿ ಕ್ಲೀನ್ ಮಾಡೋದ್ ಕಲ್ತ್ಕೋಬೇಕು, ಆಮೇಲೆ ಸೆಂಟರ್ ಸ್ಟ್ಯಾಂಡ್ ಹಾಕೋದ್ ಕಲ್ತ್ಕೋಬೇಕು. ಯಾಕಂದ್ರೆ ಟೈರ್ ಪಂಚರ್ ಆದ್ರೆ ಸೆಂಟರ್ ಸ್ಟ್ಯಾಂಡ್ ಕಂಪಲ್ಸರಿ ಹಾಕ್ಬೇಕು. ಸೊ ಅದೊಂದ್ ಕಲ್ತ್ಕೊಳ್ಳಿ. ಆಮೇಲೆ ವೈರಿಂಗ್ ಹೋಗಿದ್ರೆ ಟೇಪ್ ಹಿಡ್ಕೊಂಡ್ ಹೋಗಿರ್ಬೇಕು. ಡಬಲ್ ಸೆಟ್ ಟೇಪ್ ಆದ್ರೂ ಓಕೆ, ಇಲ್ಲ ಮಾಮೂಲಿ ನಮ್ದು ಮಾಮೂಲಿ ಬಿಳಿ ಟೇಪ್ ಆದ್ರೂ ಓಕೆ, ಕರಿ ಟೇಪ್ ಆದ್ರೂ ಓಕೆ, ಎತ್ಕೊಂಡೋಗಿ. ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಟ್ಯಾಗ್ ಗಳು ಬರುತ್ತೆ ಗೊತ್ತಾ, ಟ್ಯಾಗ್ ಮಾಡ್ತೀವಲ್ಲ.
ಹ್ಮ್ ಹ್ಮ್ ಯಾ ಯಾ ಹಾ ಹಾ ಹಾ.
ಸೊ ವೈರಿಂಗ್ ಎಲ್ಲಾದ್ರೂ ಸ್ಪ್ಲಿಟ್ ಆಗಿದೆ, ಎಲ್ಲ ಇದಾಗ್ತಾ ಇದೆ ಅಂತ ಹೇಳಿದ್ರೆ ಟ್ಯಾಗ್ ಮಾಡ್ಕೋಬಹುದು. ಈ ತರ ಒಂದಷ್ಟು ಜುಗಾಡ್ ಮಾಡೋದನ್ನ ಕಲ್ತ್ಕೋಬೇಕು. ಆಮೇಲೆ ಫ್ಯೂಸ್ ಏನಾದ್ರೂ ಹೋದ್ರೆ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂದ್ರೆ ಫ್ಯೂಸ್ ಹೋಗಿರುತ್ತೆ, ಸ್ಪೇರ್ ಫ್ಯೂಸ್ ಇಟ್ಕೊಂಡು ಹೋಗಿರ್ಬೇಕು. ಯಾವ ಫ್ಯೂಸ್ ಹೋಗಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ, ಬರ್ನ್ ಆಗಿರುತ್ತೆ. ಸೊ ಫ್ಯೂಸ್ ನ ತೆಗೆದು ಚೇಂಜ್ ಮಾಡ್ಬೇಕು. ಇನ್ನು ಸ್ವಲ್ಪ ಒಂದ್ ಅಟ್ಲೀಸ್ಟ್ ಒಂದು 30ರಿಂದ 40% ಬೇಸಿಕ್ಸ್ ಕಲ್ತ್ಕೋಬೇಕು.
ಮಿನಿಮಮ್.
ಹಾಗೆ ಇಲ್ಲ ಅಂತ ಹೇಳಿದ್ರೆ ಇವಾಗ ಎಲ್ಲಾ ಬ್ರ್ಯಾಂಡ್ ಅವರು ರೋಡ್ ಸೈಡ್ ಅಸಿಸ್ಟೆನ್ಸ್ ಕೊಟ್ಬಿಟ್ಟಿದ್ದಾರೆ. ಸೊ 24x7 ಎಲ್ಲ ಆಲ್ಮೋಸ್ಟ್ ಎಲ್ಲಾ ಬ್ರಾಂಡ್ಸ್ ಕೊಟ್ಟಿದ್ದಾರೆ.
ನಂಬರ್ಸ್ ಇರುತ್ತಾ?
ಗಾಡಿ ತಗೋಬೇಕಾದ್ರೆ road side assistance RSA ಅಂತ ಹೇಳಿ ಅದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ತಗೊಂಡಿರ್ತಾರೆ. 3,000 4,000 ಚಾರ್ಜ್ ಮಾಡಿರ್ತಾರೆ, depends on brand. So 24x7 ಗಾಡಿ ಎಲ್ಲೇ ಬ್ರೇಕ್ ಡೌನ್ ಆದ್ರು, ಅದ್ರಲ್ಲೂ ವುಮೆನ್ ರೈಡರ್ಸ್ಗೆ ಅಂತಾನೆ ಸ್ಪೆಷಲ್ ಆಗಿ ಬೇಗ ರೆಸ್ಪಾಂಡ್ ಮಾಡ್ತಾರೆ. Because ನಾನು 2 ಟೈಮ್ಸ್ ಹೆಲ್ಪ್ ತಗೊಂಡಿದ್ದೀನಿ ನಮ್ಮ ಆರಿಯಿಂದ. ಸೊ ಕ್ವಿಕ್ ಒಂದ್ ಏನ್ ಅದ್ 15 ನಿಮಿಷ ಬಂದ್ ಗಾಡಿ ಸರಿ ಮಾಡ್ಬಿಟ್ಟು ಹೊಟ್ಟೋದ್ರು ನನಗೆ. ಸೊ ನೈಸ್ ರೋಡ್ ಅಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು ನನಗೆ ಸ್ಟಾರ್ಟಿಂಗ್ ಅಲ್ಲಿ. ಸೊ ಆ ತರ ಮಾಡಿಸ್ಕೊಂಡ್ರೆ ಯಾವ ಮೂಲೆಯಲ್ಲಿ ಇದ್ರು ನಿಮ್ಗೆ ಸರ್ವಿಸ್ ಬರ್ತಾರೆ, ಬಂದು ಮಾಡ್ಕೊಟ್ಟು ಹೋಗ್ತಾರೆ. ಟೋ ಅವರೇ ಮಾಡ್ತಾರೆ. If in case ತುಂಬಾ ಡ್ಯಾಮೇಜ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಟೋನು ಅವ್ರದೇ ಇರುತ್ತೆ ಸರ್ವಿಸಸ್. ಸೊ RSA ಇರುತ್ತೆ, ಏನ್ ಅಂತ ತಲೆ ಕೆಡ್ಸ್ಕೊಳ್ಳೋದು ಏನಿಲ್ಲ. ಇಲ್ಲ ಅಂದ್ರೆ ಲೋಕಲ್ ಮೆಕ್ಯಾನಿಕ್ ಸಿಗ್ತಾನೆ ರೋಡಲ್ಲಿ, ಅದು ಏನೋ ಒಂದ್ ಜುಗಾಡ್ ಆಗುತ್ತೆ.
ಈಗ ಲಡಾಖ್ ಹೋಗ್ಬೇಕು ಅಂತ ಹೇಳಂತಂದ್ರೆ ಅದಕ್ಕೆ ಒಂದ್ ಎಷ್ಟು ಡೇಸ್ ಪ್ಲಾನ್ ಮಾಡ್ಬೇಕು?
ಓಕೆ, ಲಡಾಖ್ ಅಂದ್ರೆ ನಮ್ಗೆ ಎರಡು ಮಾರ್ಗ ಇದೆ. ಒಂದು, ನೀವು ಬೈಕ್ ನ ಕರ್ನಾಟಕ ಬೆಂಗಳೂರಿಂದಾನೇ ಓಡಿಸ್ಕೊಂಡು ಹೋಗ್ತೀನಿ ಅನ್ನೋರು ಇರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಗಾಡಿನ ಚಂಡೀಗರ್ಗೆ ಶಿಪ್ಪಿಂಗ್ ಮಾಡ್ತಾರೆ. ಚಂಡೀಗರಿಂದ ಆಲ್ಮೋಸ್ಟ್ ನಮ್ಗೆ ರೌಂಡ್ ಟ್ರಿಪ್ 1,500 ಒಳಗಡೆ ಮುಗ್ದೋಗ್ಬಿಡುತ್ತೆ.
ಟ್ರೈನ್ ಅಲ್ಲಿ ಕಳಿಸ್ಬಿಡ್ತಾರೆ.
ಟ್ರೈನ್ ಅಲ್ಲಿ ಹಾಕ್ಬೋದು, ಇಲ್ಲಾಂದ್ರೆ ಪ್ರೈವೇಟ್ ಕೊರಿಯರ್ದು ಸರ್ವಿಸ್ ಗಳಿದಾವೆ.
ಓಕೆ
ಸೊ ನಿಮ್ಗೆ ಏನ್ ಬೇಕು ಅನ್ಸುತ್ತೆ ಅದು. ಟ್ರೈನ್ ಚಂಡೀಗರ್ಗೆ ಡೈರೆಕ್ಟ್ ಆಗಿಲ್ಲ, ನೀವು ಡೆಲ್ಲಿಗೆ ಹಾಕ್ಬೇಕಾಗತ್ತೆ. ಡೆಲ್ಲಿಯಿಂದ ನೀವು ಲಡಾಖ್ಗೆ ಶುರು ಮಾಡ್ಬೇಕಾಗತ್ತೆ. ಇಲ್ಲಿ ಚಂಡೀಗರಿಂದನೂ ಮಾಡ್ಬೋದು, ಅಲ್ಲಿಂದನೂ ಮಾಡ್ಬೋದು. ಸೊ ಪ್ರಿಫರಬಲಿ ನಾವು ಚಂಡೀಗರಿಂದ ಕೊಡ್ತೀವಿ, ಯಾಕಂದ್ರೆ ಮೇಲೆ ಮೇಲೆ
ಅಂದ್ರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತ. ಇದಾದ್ರೆ ನಾರ್ಮಲ್ ಪ್ಲೇನ್
ಪ್ಲೇನ್ ರೋಡ್ ಸಿಗುತ್ತೆ ನಮ್ಗೆ. ಇಲ್ಲಿ ಮೇಲ್ ಹತ್ತೀವಿ ಇಳಿತೀವಿ, ಹತ್ತೀವಿ ಇಳಿತೀವಿ.
ಸಿಗಲ್ಲ ಇಲ್ಲಿ, ಅಲ್ಲಿ ಕಿಕ್ ಸಿಗುತ್ತೆ.
ಸೊ ಡಿಪೆಂಡ್ಸ್ ಎಲ್ಲಿ ಶಿಫ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ. Train is the cheapest way ಹೇಳೋದಾದ್ರೆ. ಈ ಕೊರಿಯರ್ ಆದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಬಟ್ ಏನಂದ್ರೆ ಲಗೇಜ್ ಸಮೇತ ಕಳ್ಸ್ಬಿಡ್ಬೋದು. ಬೆಸ್ಟ್ ಇಲ್ಲಿಂದ ಫ್ಲೈಟ್ ಅಲ್ಲಿ ಹಾರ್ಕೊಂಡು ಹೋಗ್ಬಿಡ್ಬೋದು ಚಂಡೀಗರ್ಗೆ. ಸೊ ಅಲ್ಲಿಂದ ಹೋದ್ರೆ 1,500 2,000 ಮ್ಯಾಕ್ಸಿಮಮ್ ರೌಂಡ್ ಟ್ರಿಪ್ ಆಗುತ್ತೆ ವಾಪಸ್ ಚಂಡೀಗರ್ಗೆ ಬರಕ್ ಲಡಾಖ್ ಮುಗಿಸಿ. ಅಲ್ಲಿಂದ ಹೋದ್ರೆ ನಿಮಗೆ 10ರಿಂದ 12 ದಿನ ಬೇಕು ಲಡಾಖ್ ಸರ್ಕ್ಯೂಟ್ ಮುಗಿಸಿ ಬರೋದಕ್ಕೆ. ಒಂದು ಬಫರಿಂಗ್ ಅಂದ್ರೂ ಒಂದ್ 13 ದಿನ ಇಟ್ಕೊಳ್ಳಿ, ಬಫರಿಂಗ್ ಒಂದ್ ದಿನ ಎಕ್ಸ್ಟ್ರಾ ಅಂದ್ರೆ 13 ದಿನದಲ್ಲಿ ಚಂಡೀಗರಿಂದ ಲಡಾಖ್ ಮುಗಿಸ್ತೀರಾ. ಅದೇ ನೀವು ಬೆಂಗಳೂರಿಂದ ಶುರು ಮಾಡ್ತೀನಿ ಅಂದ್ರೆ 20 ದಿನ ಬೇಕು.
ಇನ್ನೊಂದ್ 8 ಡೇಸ್
ಜಾಸ್ತಿ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಡೆಲ್ಲಿಗೆ 2,500 ಕಿಲೋಮೀಟರ್ ಇದೆ. ಸೊ ಎರಡೂವರೆ ನೀವು ದಿನ 500 ಹೊಡಿತೀನಿ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಇವಾಗ ಗ್ರೂಪ್ ಅಲ್ಲಿ ಇದ್ರೆ ಒಬ್ರೊಬ್ರ ಕೆಪಾಸಿಟಿ ಒಂದೊಂದಿರುತ್ತೆ. ಸೋಲೋ ಹೋಗ್ತೀನಿ ಅಂದ್ರೆ ಧೈರ್ಯ ಮಾಡಿ ಹೋಗ್ಬೋದು.
So which is the best time to go Ladakh, Spiti ಈ ಕಡೆ ಎಲ್ಲ? ನೀವ್ ನೇಪಾಲ್ಗೆ ಯಾವಾಗ ಹೋಗಿದ್ದು?
ಎಲ್ಲಾದ್ರದ್ದು ಪರ್ಟಿಕ್ಯುಲರ್ ಸೀಸನ್ಸ್ ಅನ್ನೋದಿರುತ್ತೆ. ರೈಡರ್ಗೆ ಸೀಸನ್ ಅನ್ನೋದಿರಲ್ಲ.
ಹಾ ಹಾ
ಮಳೆಲೂ ಓಡಿಸ್ತೀವಿ, ಬಿಸಿಲಲ್ಲೂ ಓಡಿಸ್ತೀವಿ, ಅಂಡು ಸುಟ್ಕೋತೀವಿ, ಚಳಿಲೂ ಕಾಯಿಸ್ತೀವಿ. ಯಾಕಂದ್ರೆ ಆಲ್ಮೋಸ್ಟ್ 50 ಡಿಗ್ರಿಯಲ್ಲಿ ಗಾಡಿ ಓಡಿಸಿ ಟವಲ್ ಹಾಕೊಂಡ್ ಗಾಡಿ ಓಡಿಸಿದೀನಿ ನಾನು.
Oh my God.
ಕೂರಕ್ಕಾಗೋದಿಲ್ಲ, ಆ ರೇಂಜ್ ಬಬಲ್ಸ್ ಬಂದ್ಬಿಟ್ಟಿರುತ್ತೆ ನಮಗೆ. ಸೊ ಎಕ್ಸ್ಟ್ರೀಮ್ ಚಳಿ, ನಾನು ಆಲ್ಮೋಸ್ಟ್ -18 ಅಲ್ಲಿ ಗಾಡಿ ಓಡಿಸಿದೀನಿ, ಫುಲ್ ಮುಖಕ್ಕೆಲ್ಲ ಸ್ನೋ ಎಲ್ಲ ಓಡಿಸ್ಕೊಂಡು. ಸೊ ಎಕ್ಸ್ಟ್ರೀಮು ಎಕ್ಸ್ಪೀರಿಯನ್ಸ್ ಮಾಡಿದೀನಿ, ಅಂತದಲ್ಲ ಒಂದ್ ಲೆವೆಲ್ ಎಕ್ಸ್ಟ್ರೀಮ್ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಯೂಶಲಿ ನಾರ್ತ್ ಇಂಡಿಯಾ ಅಂತ ಬಂದಾಗ ಇಲ್ಲಿ ನಮಗೆ ಲಡಾಖು ಸ್ಪಿಟಿ ಸೀಸನ್ ಶುರುವಾಗೋದು ಜೂನ್ ಇಂದ. ಜೂನ್ ಶುರುವಾಗುತ್ತೆ, ಸೆಪ್ಟೆಂಬರ್ ಎಂಡ್ ಆಗುತ್ತೆ, ಆಮೇಲೆ ಸ್ನೋಫಾಲ್ ಜಾಸ್ತಿ ಆಗುತ್ತೆ. ಈ ಸೀಸನ್ ಬರೀ ನಮ್ಮ ಇಂಡಿಯಾದಲ್ಲಿರೋ ನಾರ್ತ್ ಇಂಡಿಯಾಗೆ. ನೇಪಾಳ್ಗೆ ಹೋಗ್ತೀನಿ ಅಂದ್ರೆ ಇದಕ್ಕಿರೋದು ಎರಡೇ ಸೀಸನ್, ಅಕ್ಟೋಬರ್ ನವೆಂಬರ್.
Maximum December.
Okay.
Maximum stretch ಮಾಡಬಹುದು. ಯಾಕೆ ಅಂದ್ರೆ ಈ ನೇಪಾಳಲ್ಲಿ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಭೂಕಂಪ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ನಾನು ಹೋಗ್ದಾಗೂ ಭೂಕಂಪ ಆಗಿದೆ, ನಾನು ಎಕ್ಸಿಟ್ ಆದಾಗೂ ಭೂಕಂಪ ಆಗಿದೆ. ಜಸ್ಟ್ ಮಿಸ್ ಅಲ್ಲಿ ಬಂದಿದೀವಿ ನಾವು. ಆಮೇಲೆ ನಾವು ಹೋಗಿರೋ ರೋಡ್ ಎಲ್ಲ ಬಿದೋಗಿರೋ ರೋಡಲ್ಲೇ ನಾವು ಗಾಡಿ ಓಡಿಸ್ಕೊಂಡು ಹೋಗಿರೋದು. ಸೊ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಆಗಿದೆ, ಬಿದ್ದಿ ಎದ್ದಿ ಎಲ್ಲ ಹೋಗಿದೀವಿ ನಾವುಗಳು. ರೋಡ್ ಚೆನ್ನಾಗಿಲ್ಲ. ಅಲ್ಲಿ ಡ್ರಾಸ್ಟಿಕ್ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಯಾಕಂದ್ರೆ ಅಲ್ಲಿ ಹಿಮಾಲಯನ್ ರೇಂಜಸ್ ಅಲ್ಲಿಂದಾನೇ ಇರೋದು.
ಹ್ಮ್ ಹ್ಮ್ ಹ್ಮ್
ಡ್ರಾಸ್ಟಿಕ್ ಆಗಿ ಚೇಂಜ್ ಆಗ್ಬಿಡುತ್ತೆ. ಬೆಳಗ್ಗೆ ಎಲ್ಲ ಯಾವ ರೇಂಜಿಗೆ ಅಂದ್ರೆ ಎಲ್ಲೆಲ್ಲಿಂದಾನೋ ಬೇವ್ರ್ ಕಿತ್ಕೊಂಡ್ ಬರ್ತಾ ಇರುತ್ತೆ. ರಾತ್ರಿ ಆಚೆ ಬರಕ್ ಆಗಲ್ಲ, ಅಷ್ಟು ಚಳಿ ಇರುತ್ತೆ ನಮಗೆ.
ಚಳಿ ಅಷ್ಟು.
ಸೊ ಬೆಸ್ಟ್ ಸೀಸನ್ ಹಾಗೆ ಒಳ್ಳೆ ವ್ಯೂ ಬೇಕು ಅಂದ್ರೆ ಅಕ್ಟೋಬರ್ ಟು ಡಿಸೆಂಬರ್ ಹೋಗ್ಬೋದು. ಡಿಸೆಂಬರ್ ಎಂಡ್ ಬೇಡ, ಮಧ್ಯದಲ್ಲಿ ಫಿನಿಶ್ ಮಾಡ್ಬಿಡಿ. ಮುಕ್ತಿನಾಥ್ ಎಲ್ಲ ಹೋಗ್ತೀನಿ, ಅಪರ್ ಮುಸ್ತಾಂಗ್ ಹೋಗ್ತೀನಿ, ಮುಸ್ತಾಂಗ್ ಹೋಗ್ತೀನಿ ಅಂತ ಹೇಳಿದ್ರೆ next level adventure. Full snowfall ಆದ್ರೆ ರಸ್ತೆನೇ ಕಾಣಲ್ಲ. ಸೊ ಕೆಲವೊಂದಕ್ಕೆ ಕೆಲವೊಂದ್ ಸೀಸನ್ ಇರುತ್ತೆ. ಆದ್ರೆ
ನೀವೆಲ್ಲಾರು ಹೋಗಿ ಸ್ಟಕ್ ಆಗಿ ಅಲ್ಲೇ ಉಳಿದು ಆ ತರದ್ದಾಗಿದೆಯಾ ಇಲ್ಲ?
ಇಲ್ಲ, ಇದುವರೆಗೂ ನಾನೆಲ್ಲೋ ಸ್ಟಕ್ ಅಂತೂ ಆಗಿಲ್ಲ.
ಸ್ಟಕ್ ಆಗಿಲ್ಲ, ಬಟ್ ಆಗ್ತಾರಲ್ವಾ ಯೂಶಲಿ?
ಆಗತ್ತೆ, ಆಗತ್ತೆ.
ಆಗ್ತಾರೆ ಅಲ್ವಾ?
ಖಂಡಿತವಾಗ್ಲೂ ಆಗುತ್ತೆ.
ಹಾ ಹಾ ಅವಾಗ ಒಂದೋ ಮತ್ತೆ ಅದೆಲ್ಲ ಸ್ನೋ ಇದು ಆಗೋ ತನಕ, ರೋಡ್ ಕ್ಲಿಯರ್ ಆಗೋ ತನಕ ಕಾದು ಒಂದು ಮುಂದಾರು ಹೋಗ್ಬೋದು, ಇಲ್ಲ ವಾಪಸ್ ಆದ್ರೂ ಹೆಂಗ್ ಜಾಸ್ತಿ ಮುಂದೋಗೋರು ಜಾಸ್ತಿ ಇರ್ತಾರ, ವಾಪಸ್ ಬರೋರು?
ಕ್ಲಿಯರ್ ಹೌದು, ಕಾಯ್ಬೇಕು. ಬರ್ಬೋದು. ಈಗ ಬೈಕರ್ಸ್ ಹೆಂಗೆ ಅಂತ ಹೇಳಿದ್ರೆ ಒಂದು ಪ್ಲಾನ್ ಹಾಕೊಂಡ್ಮೇಲೆ ವಾಪಸ್ ಬರೋದು ಕಡಿಮೆ.
ಇಲ್ಲ.
ಆಕ್ಸಿಡೆಂಟ್ ಆಯ್ತು, ಸೀರಿಯಸ್ ಆಯ್ತು ಅಂದ್ರೆ ಮಾತ್ರ ವಾಪಸ್ ಬರ್ತಾರೆ. ಅಷ್ಟು ದೂರ ಹೋಗ್ಬಿಟ್ಟು ಇನ್ನೊಂದ್ 50 ಕಿಲೋಮೀಟರ್ಗೆ ರೋಡ್ ಬ್ಲಾಕ್ ಆಯ್ತು, ಇದಾಯ್ತು ಅಂತ ಹೇಳಿದ್ರೆ ಯೂಶಲಿ ವಾಪಸ್ ಬರಲ್ಲ. ಆರ್ಮಿ ಅವ್ರು ಇರ್ತಾರೆ. ಸೊ ನಮಗೆ ಮೇಜರ್ ಅಡ್ವಾಂಟೇಜ್ ಆರ್ಮಿ. ನಾರ್ತ್ ಇಂಡಿಯಾಗ ಹೋಗ್ಬಿಟ್ರೆ, ನಾವು ಲಡಾಖ್ ಎಲ್ಲ ಹೋದ್ರೆ ಆಲ್ಮೋಸ್ಟ್ ಆರ್ಮಿ ಇರ್ತಾರೆ. ಆರ್ಮಿ ಅವ್ರದ್ದು ಕ್ಯಾಂಪು, ಟೆಂಟ್ ಸೈಟ್ ಗಳಲ್ಲಿ ನಮ್ಗೆ ವ್ಯವಸ್ಥೆ ಮಾಡ್ತಾರೆ. ಅಂದ್ರೆ ಇಲ್ಲಿರೋ ಪಬ್ಲಿಕ್ಸ್ ಎಲ್ಲಾರ್ಗುನು ಆರ್ಮಿಯಿಂದ ವ್ಯವಸ್ಥೆ ಮಾಡ್ತಾರೆ, ಲೈಕ್ ಅದ್ ಕ್ಲಿಯರೆನ್ಸ್ ಆಗೋ ತನಕ. ಯಾಕಂದ್ರೆ ಅವ್ರ ಸಹಾಯ ಇಲ್ಲ ಅಂದ್ರೆ, ಅವ್ರ ಸೆಕ್ಯೂರಿಟಿ ಇಲ್ಲ ಅಂದ್ರೆ ನಾವು ಅಲ್ಲಿ ತನಕ ಹೋಗಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಾರ್ತ್ ಅಲ್ಲಿ ಬಾಳೆ, ಯಾಕಂದ್ರೆ ಪಾಕಿಸ್ತಾನ್ ಬಾರ್ಡರ್ ಬರುತ್ತೆ, ಈ ಕಡೆ ಚೈನಾ ಬಾರ್ಡರ್ ಬರುತ್ತೆ, ಆ ಕಡೆ ಟಿಬೆಟ್ ಬಾರ್ಡರ್ ಬರುತ್ತೆ ನಮ್ಗೆ. ಸೊ 100% ಆರ್ಮಿ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಸೊ ರೋಡ್ ಕ್ಲಿಯರೆನ್ಸ್ ಆದ್ಮೇಲೆ ಅವರೇ ಕ್ಲಿಯರೆನ್ಸ್ ಕೊಡ್ತಾರೆ ಹೋಗಿ ಅಂತ ಹೇಳಿ.
ನೀವು ಬೈಕಿಂಗ್ ಅಂತ ಬೈಕಿಂಗ್ ಟೋಲ್ ಅಂತ ಎಕ್ಸ್ಟ್ರಾ ಏನಾದ್ರು ಇದೆನಾ? ಆ ತರ ಎಲ್ಲ ಏನಿಲ್ಲ?
ಎಲ್ಲೂ ಟೋಲ್ ಇಲ್ಲ.
ಆ ತರ ಎಲ್ಲ ಏನಿಲ್ಲ.
ಬಿಟ್ಟಿಯಾಗಿ ತಿರುಗ್ತಾ ಇರೋದೇ ಪೀಸ್ ಆಗಿ ಬೈಕ್ ಅವ್ರು.
Bike.
ನಾವು toll free travellers.
Very good, very good, very good.